ಎತ್ತಿಕೊಂಡವರು ಮಕ್ಕಳಿಲ್ಲ, ಮಕ್ಕಳಾಗಿದ್ದಾವೆ. ಯಾರ ಬಡತನದಿಂದ ಬಳಲ್ತಾ ಇದ್ದಾರೆ, ಶ್ರೀಮಂತರಾಗ್ತಾ ಇದ್ದಾರೆ ಅಂತ ಮಾತು ಬರೀತಾ ಇದ್ದಾರೆ. ಯಾಕವ ಪರಮಾತ್ಮದನ ಮೌನೇಶ್ವರ ಸಾಮಾನ್ಯ ಮಾನವನಾಗಿ ಬಂದಲ್ಲ, ಪರಮಾತ್ಮನಾಗಿ ಬಂದಿದ್ದಾನೆ. ಭಕ್ತಿಯ ಸಲುವಾಗಿ ಪರಮಾತ್ಮ ಬಾಣಾಸುರನ ಮನೆ ಬಾಗಲನ್ನ ಕಾಯ್ದ. ಉದಾಹರಣೆ ಹೇಳಬೇಕಾಗುತ್ತ, ಎದರ ಸಲುವಾಗಿ? ಭಕ್ತಿಯ ಸಲುವಾಗಿ. ಹೇಮರೆಡ್ಡಿ ಮಲ್ಲಮ್ಮನ ಹಳಸಿರ್ತಕ್ಕಂಥ ಅಂಬಲಿ ಊಟ ಮಾಡದ, ಎದರ ಸಲುವಾಗಿ? ಭಕ್ತಿಯ ಸಲುವಾಗಿ. ಮಲ್ಲಯ್ಯ ಪರಮಾತ್ಮ ಮೌನೇಶ್ವರ ಮಲ್ಲಮ್ಮನ ಗುಡಿಸಲಿಕ್ಕೆ ಯಾಕೆ ಹೋಗ್ತಿದ್ದ? ಊರಾಗ ಬಹಳ ಮಂದಿ ರೆಡ್ಡಿಯರು ಶ್ರೀಮಂತರಿದ್ರಲ್ಲ, ಹೋಗ್ಬೇಕಾಗಿತ್ತಲ್ಲ, ಅಲ್ಲಿ ಹೋಗ್ಲಿಲ್ಲ. ಮಲ್ಲಮ್ಮನಂತೇಳಿ ಬಂದಮ್ಮ, ನನಗೆ ಹಸಿವಾಗಿದೆ. ಆ ಸಮಯದೊಳಗ ಮಲ್ಲಮ್ಮ ಅಂತ ಇದ್ದಾಳೆ, ಹೇ ಪರಮಾತ್ಮ ಮಲ್ಲಯ್ಯ ಮೌನೇಶ್ವರ, ನಿನಗೆ ಊರಾಗ ಶ್ರೀಮಂತರೆಲ್ಲ ಮೃಷ್ಟಾನ್ನ ಭೋಜ ಊಟ ಮಾಡಿಸೋರದರಪ್ಪ, ನಾನು ಗುಡಿಸಲಿಕ್ಕೆ ಬರ್ತಿ, ಏನ್ ನೀಡಬೇಕು ನಿನಗ? ಅತ್ತಿನ ಗೆಣರು ನನಗ ಗುಡಿಸಲ್ದಾಗಿಟ್ಟಾರ. ಸತ್ಯ ನಡ್ಲಿಗತ್ತೀನಿ, ಸತ್ಯದ ನಡಿಯಲ್ಲಿ ಬಹಳ ಕಲ್ಲು ಮುಳ್ಳುಗಳು ಬರ್ತಾವ. ಯಾವ ಸತ್ಯ ನಡಿತನ ಬಹಳ ಕಷ್ಟದ, ಕೊನೆಗೆ ಅವನಿಗೆ ಸುಖ ಅದ. ನಾನು ಒಳ್ಳೆಯವಕ್ಕಿದ್ದೀನಿ, ಎಲ್ಲರೂ ಅಪವಾದ ಕೊಟ್ಟು ನನಗೆ ಇಲ್ಲಿಟ್ಟಾರ, ಅವ್ರು ಹಳಸಿದ ಕೊಟ್ಟಾರ, ಹ್ಯಾಂಗ ನಿಲ್ಲಿ ಮಲ್ಲಯ್ಯ? ಅಮ್ಮ, ಅದು ಹಳಸಿದೇ ಇರ್ಲೆಕ್ಕ ನನಗೆ ನೀಡು ಅಂದಾಗ ಮನಸ್ಸೊಪ್ಲಿಲ್ಲ ಮಲ್ಲಮ್ಮ. ಪರಮಾತ್ಮ ಮೌನೇಶ್ವರನಿಗೆ ನೀಡ್ಯಾಳ. ಅವಾಗ ಆ ಪರಮಾತ್ಮನ ಮಲ್ಲಯ್ಯ ಉಣ್ಣುವಂತ ಸಂದರ್ಭದೊಳಗ ಅಂತಾನ, ಮಲ್ಲಮ್ಮ, ಇದು ಅಂಬಲಿ ಎಷ್ಟು ರುಚಿಯದ, ಇದು ಅಂಬಲಿ ಎಷ್ಟು ರುಚಿಯದ ಅಂದಾಗ ಮಲ್ಲಮ್ಮ ಅಂತ ಇದ್ದಾಳೆ, ಹೇ ಪರಮಾತ್ಮ ಮೌನೇಶ್ವರ, ಇದಕ್ಕೆ ನನ್ನ ಮನಸ್ಸು ಒಪ್ಪಂಗಿಲ್ಲಪ್ಪ, ಇದು ಹಳಸಿದದ, ನೀ ಅಂದ್ರೆ ನಾನು ಒಪ್ಪಂಗಿಲ್ಲ ಅಂದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ಮೌನೇಶ್ವರ ಅಂತ, ನಮ್ಮ ಇದು ಹಳಸಿದಿರ್ಲೇಕ, ಇದು ತಿಂಗಳದಿರ್ಲೇಕ, ಇದ್ರೊಳಗೆ ಏನು ಬೆರ್ತದ, ಏನು ಕೂಡಿಕೊಂಡದ ಅಂತ ಕೇಳಿದ್ ನಿನ್ನ ಪ್ರೀತಿ ನಿನ್ನ ಭಕ್ತಿ ಅನ್ನುವಂಥದನ್ನ ಇದಕ್ಕೆ ಅಡಕವಾಗಿದೆ ಅಮ್ಮ, ನನಗೆ ಬಹಳ ರುಚಿ ಹತ್ತಕತ್ತದ. ಅದರ ಸಲುವಾಗಿ ಭಕ್ತಿನಿ ಎಲ್ಲದಕ್ಕೂ ಕಾರಣ. ಗೋಲಿಗೇರಿ ಗೊಲ್ಲಾಳ ಕುರಿ ಹಿಕ್ಕಿಯನ್ನ ಲಿಂಗ ಅಂತೇಳಿ ತಿಳಿದು ಅಲ್ಲಿ ಪರಮಾತ್ಮ ಕಂಡಾನ. ಗೊಲ್ಲಾಳ ಪ್ರಸಿದ್ಧ ಊರಾಗ್ಯದಲ್ಲಿ ನಿಮಗೆಲ್ಲ ಕುರಿ ಹಿಕ್ಕಿ ಲಿಂಗ ಅಂತ ಇವತ್ತು ತಿಳ್ಕೊಂಡು ಅದರಲ್ಲಿ ದೇವರು ಕಂಡಿದ್ದಾನೆ ಪುಣ್ಯಾತ್ಮರೇ. ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಎಲ್ಲದಕ್ಕೂ ನಿಮ್ಮಲ್ಲಿ ಶಕ್ತಿ ಸಾಮರ್ಥ್ಯ ಎರಡು ಇಲ್ಲದಿದ್ರು ಕೂಡ ಆ ಮನುಷ್ಯರಲ್ಲಿ ಪರಮಾತ್ಮನಲ್ಲಿ ಭಕ್ತಿ ಇಡ್ರಿ, ನೀವು ಮುಕ್ತಿ ಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಮಯ ಸಂದೊಳಗ ಮತ್ತೊಮ್ಮೆ ತಮ್ಮೆಲ್ಲ ತಿಳಿಸುತ್ತಾ, ಮೌನೇಶ್ವರ ಅನೇಕ ಬಾಲಲೀಲೆಗಳನ್ನ ನೋಡ್ತಾ ಇದ್ದಾರೆ. ಆ ತಂದೆ ತಾಯಿಗಳು ನಿಮಿತ್ತವಾಗಿ ಮೌನೇಶ್ವರನ ಲಾಲನೆ ಪಾಲನೆ ಮಾಡ್ತಾ ಇದ್ದಾರೆ. ತಾಯಿ ಕೊಡುವಂತ ಸಂಸ್ಕಾರ ಹ್ಯಾಂಗ ಕುಂಬಾರ ಒಂದು ಮಣ್ಣಿಗೆ ಸಂಸ್ಕಾರ ಕೊಟ್ಟಾಗ ಮಡಿಕೆ ಆಗ್ತದ, ಗಡಿಗೆ ಆಗ್ತದ. ಅದಕ್ಕೆ ಸಂಸ್ಕಾರ ಕೊಟ್ಟಾಗ ಗಡಿಗೆ ಆದಾಗ ಅದ್ರಾಗ ಅಡಿಗೆ ಮಾಡ್ಕೊಂಡು ಊಟ ಮಾಡಕ್ ಬರ್ತದ. ಬರ್ತದಿಲ್ಲ ಬಸವಣ್ಣವ್ರಿ? ಅದು ಮೊದಲು ಏನಿತ್ತು? ಮೊದಲ ಮಣ್ಣಿತ್ತು. ಮಣ್ಣನ್ನು ಕುಂಬಾರನ ಕೈಯೊಳಗೆ ಸಿಕ್ಕಾಗ ಅದು ಗಡಿಗೆ ಆಯ್ತು, ಅದ್ರಾಗ ಅಡಿಗೆ ಮಾಡ್ಕೊಂಡು ಊಟ ಮಾಡಕ್ ಬರ್ತದ. ಕುಂಬಾರನ ಕೈಯೊಳಗೆ ಮಣ್ಣು ಸಿಕ್ಕಾಗ ಮಡಿಕೆ ಆಗ್ತದ, ಭತ್ತಕ್ಕೆ ಸಂಸ್ಕಾರ ಕೊಟ್ಟಾಗ ಅನ್ನ ಆಗ್ತದ, ಒಂದು ಕಲ್ಲಿಗೆ ಸಂಸ್ಕಾರ ಕೊಟ್ಟಾಗ ಮೂರ್ತಿ ಆಗ್ತದ, ಮಾತಿಗೆ ಸಂಸ್ಕಾರ ಕೊಟ್ಟಾಗ ಮಂತ್ರ ಆಗ್ತದ. ಹಂಗ ಮನುಷ್ಯನಿಗೆ ತಾಯಿ ಇವತ್ತ ತಾಯಿಯಾಗಿ ಗುರು ಆಗಿ ಆ ಮಗುವಿಗೆ ಒಳ್ಳೆ ಸಂಸ್ಕಾರ ಕೊಡ್ತಾ ಇದ್ದಾಳೆ. ನನ್ನ ಮಗ ಮಹಾದೇವನಾಗಲಿ ಎನ್ನುವಂಥ ಸಂಸ್ಕಾರ ಕೊಡ್ತಕ್ಕಂಥವಳು ತಾಯಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಜಗತ್ತಿನೊಳಗ ತಾಯಿಯ ಉಪಕಾರ ನಾವು ಎಷ್ಟು ಜನ್ಮ ಮಾಡಿದ್ರು ಕೂಡ ತೀರ್ಸಕ್ಕಾಗಂಗಿಲ್ಲ ಅಂತ ಮೌನೇಶ್ವರ ಇವತ್ತು ಅವರಿಗೆ ಮಗನಾಗಿ ಬಂದಿದ್ದು. ಎಷ್ಟು ಜನ ನೀವು ತಂದೆ ತಾಯಿಗಳನ್ನ ನೋಡ್ಕೊಂತೀರಿ? ಎಷ್ಟು ಜನ ಪುರಾಣ ಕೇಳ್ತಿರಲ್ಲ, ಶಾಸ್ತ್ರ ಪುರಾಣ ಏನ್ ಹೇಳ್ತದೆ? ವೇದ ಶಾಸ್ತ್ರ ಅರಿತರೇನು ನಿನ್ನ ಮರೆಯಬಾರದಮ್ಮ. ತಾಯಿನ ಮರಿಬಾರದು. ತಾಯಿಯನ್ನ ಹೆಂಡತಿ ಮಾತನ್ನೇ ಕೇಳಿ ತಾಯಿನ ಹೊರಗೆ ಹಾಕುವಂತ ಮಕ್ಕಳು, ಹೆಂಡತಿ ಮಾತನ್ನೇ ಕೇಳಿ ತಾಯಿಗೆ ಹೊಡೆಯುವಂತ ಮಕ್ಕಳು, ಇವತ್ತು ಹೆಂಡತಿ ಮಾತನ್ನು ಕೇಳಿ ತಾಯಿಗೆ ಕೊಲೆ ಮಾಡುವಂತ ಮಕ್ಕಳಿಗೆ ಪುರಾಣ ಬೇಕೇನ್ರಿ? ಪುರಾಣ ಬೇಕೇನು? ಪುರಾಣ ಏನ್ ಹೇಳಿಕೊಡ್ತದ? ನಿಮ್ಮ ತಾಯಿ ತಂದೆ ನಿನಗೆ ದೇವರಂತಕ್ಕಂಥ ಮಾತನ್ನು ಹೇಳಿಕೊಡ್ತಾ ಇದೆ ಪುಣ್ಯಾತ್ಮರೇ. ನೀವೆಲ್ಲ ಪಕ್ಕ ನೆನಪಿರ್ಲಿ. ಸ್ವಾಮಿ ವಿವೇಕಾನಂದರು ಶಾಲೆಗೆ 8 ವರ್ಷದೊಳಗ ವಿದ್ಯಾಭ್ಯಾಸ ಮಾಡುವಾಗ ಶಿಕ್ಷಕರು ಇವತ್ತು ಮೌನೇಶ್ವರ ವಿದ್ಯಾಭ್ಯಾಸ ಮಾಡುವಂತ ಸಂದರ್ಭ ಬರ್ತದಂತ ನಿಮಗೆ ಹೇಳಕತ್ತೀನಿ. ಶಾಲೆ ಒಳಗೆ ಶಿಕ್ಷಕರು ಹೇಳ್ತಾರ, ಏ ತಮ್ಮದೇರ, ನಾಳೆಗೆ ನೀವು ಶಾಲೆಗೆ ಬರುವಂತಹ ಸಂದರ್ಭದೊಳಗ ಮಾಸ್ತರ್ ಹೇಳ್ತಾರ, ನೀವು ಸ್ವರ್ಗದಿಂದ ಮಣ್ಣು ತಗೊಂಡು ಬರ್ಬೇಕು ಅಂತ ಹೇಳಿದ್ರಂತ. ಎಲ್ಲ ಹುಡುಗರು ಗಾಬರಿ ಅದು. ಸರ್ ಏನ್ ಹೇಳಕತ್ತಾರ, ಸ್ವರ್ಗಕ್ಕೆ ಯಾವಾಗ ಹೋಗೋದು, ಮಣ್ಣು ಯಾವಾಗ ತಗೊಂಡು ಬರೋದು ಅಂತೇಳಿ ಎಲ್ಲ ಹುಡುಗರು ಗಪ್ಪೆ ಕುಂತು, ಯಾರು ತರ್ತೀರೋ ಸ್ವರ್ಗದಿಂದ ಮಣ್ಣು ಯಾರು ತರ್ತೀರಿ ಅಂತ ಕೇಳಿದಾಗ ಅವಾಗ ಯಾರು ಗಪ್ಪೆ ಕುಂತ್ರು, ಇದು ಆಗ್ಲಾರ್ದಂತ ಮಾತೇಳಿ ಸ್ವಾಮಿ ವಿವೇಕಾನಂದರು ಎದ್ದು ನಿಂತು 8 ವರ್ಷ ಇತ್ತು ಅವಾಗ, ಸರ್ ನಾ ತಗೊಂಡು ಬರ್ತೀನಿ ಅಂದ್ರು. ನಾ ತಗೊಂಡು ಬರ್ತೀನಿ ಅಂದಾಗ ಎಲ್ಲ ಹುಡುಗರು ಅಂದ್ರೆ ಏನು ವಿವೇಕಾನಂದ ಎಲ್ಲಿ ತರ್ತಿ ನೋಡಪ್ಪ, ತಗೊಂಡು ಬರ್ತೀನಿ ಅಂತೇಳಿ ಗುರುಗಳಿಗೆ ಮಾತು ಕೊಟ್ಟಿನಿ, ನೋಡ ನೀವು ಎಲ್ಲಿ ತಗೊಂಡು ಬರ್ತಾನೆ ಅಂತೇಳಿ ಎಲ್ಲರೂ ಅವತ್ತು ಶಾಲೆ ಬಿಡ್ತಾ ಮನೆಗೆ ಹೋದ್ರು. ಮರುದಿವ್ಸ ಯಥಾವತ್ತಾಗಿ ಎಲ್ಲ ಹುಡುಗರು ಶಾಲೆಗೆ ಬಂದಾಗ ಮತ್ತೆ ಮಾಸ್ತರ್ ಕೇಳ್ತಾರೆ, ಏನ್ರಪ್ಪ ನಿನ್ನೆ ನಿಮಗೇನ್ ಹೇಳಿನಿ, ಸ್ವರ್ಗದಿಂದ ಮಣ್ಣು ತಗೊಂಡು ಬಾ ಅಂತ ಹೇಳಿ ಯಾರು ತಂದಿರ ಅಂದಾಗ, ಸರ್ ನಾವ್ ಯಾರು ಹೋಗಿಲ್ಲ, ನಮಗೆ ತರೋದಾಗಿಲ್ಲ ಅಂತೇಳಿ ಸುಮ್ಮನೆ ಕುಂತ್ರು. ಆ ಸಮಯದೊಳಗ ಸ್ವಾಮಿ ವಿವೇಕಾನಂದರು ಎದ್ದು ನಿಂತು, ಸರ್ ನಾನ್ ತಗೊಂಡು ಬಂದೀನಿ ಅಂತೇಳಿ ಒಂದು ಪಾತ್ರೆ ಒಳಗ, ಒಂದ್ ಯಾವ್ದೋ ಭಗೋಣಿ ಒಳಗ ಇಲ್ಲಿ ಅದ ನೋಡ್ರಿ ಅಂತೇಳಿ ಗುರುಗಳ ಮುಂದಿಡ್ತಾ ಇದ್ದಾನೆ ಸ್ವಾಮಿ ವಿವೇಕಾನಂದರು. ಮಾಸ್ತರ್ ಅಂದ್ರು, ಎಲ್ಲ ಹುಡುಗರಿ ಆಗ್ಲಿಲ್ಲ, ಅವ್ರು ತಂದಿಲ್ಲ ಅಂತ ಕರೆ ಹೇಳಿದ್ರು ಸ್ವಾಮಿ ವಿವೇಕಾನಂದ. ನೀ ಸ್ವರ್ಗಕ್ಕೆ ಯಾವಾಗ ಹೋದಿ, ಮಣ್ಣು ಯಾವಾಗ ತಂದಿ ಅಂದಾಗ ಒಂದು ಮಾತು ಹೇಳ್ತಾ ಇದ್ದಾರೆ ವಿವೇಕಾನಂದರು, ಸ್ವರ್ಗ ಮರ್ತ್ಯ ಎಲ್ಲದ ಅಂತ ಕೇಳಿದ್ರ ನನ್ನ ತಾಯಿಯ ಪಾದದ ಕೆಳಗದ ಅಂತ ಹೇಳಿದ ವಿವೇಕಾನಂದರು. ನನ್ನ ತಾಯಿಯ ಪಾದದ ಕೆಳಗಡೆ ಅದ, ಅದಕ್ಕೆ ನನ್ನ ತಾಯಿ ಕುಂತಿದ್ದಾಳೆ, ಆ ಕುಂತಿರ್ತಕ್ಕಂಥ ಆಕಿನ ಪಾದದ ಕೆಳಗೆ ಈ ಮಣ್ಣನ್ನು ತಂದೀನಿ, ನನ್ನ ತಾಯಿ ನನಗೆ ಸ್ವರ್ಗ ಅನ್ನುವಂಥ ಮಾತನ್ನು ಯಾವ ರೀತಿ ಹೇಳ್ತಾ ಇದ್ದಾರೆ ವಿವೇಕಾನಂದರು. ಅದಕ್ಕ ಇಲ್ಲಿ ತಾಯಿ ತಂದೀವಿ ಮೊದಲ ದೇವರದರ ಅಂತ ಇವತ್ತ ಶೇಷಾಚಾರ್ಯ ಶೇಷಾದೇವಿ ಬರೇ ತಾಯಿ ತಂದೆಯಾಗಿ ಅವರ ಭಕ್ತಿಗಾಗಿ ಪರಮಾತ್ಮ ಆದಿಮೌನಲಿಂಗೇಶ್ವರ ಅವರಿಗೆ ಮಗನಾಗಿ ಬಂದಿದ್ದಾನೆ. ಇವತ್ತು ಸಂಸಾರ ಕೂಡಿ ಮಾಡಿ ಅವರು 9 ತಿಂಗಳು ಹೊತ್ತು ಹುಟ್ಟಿರ್ತಕ್ಕಂಥವನಲ್ಲ, ಪರಮಾತ್ಮ ಮಗನಾಗಿ ಬಂದಿದ್ದಾನೆ ಎನ್ನುವಂಥ ಮಾತನ್ನ ನಮ್ಗೆ ಪಕ್ಕ ಯಾವ ರೀತಿಯಿಂದ ತಲೆ ಒಳಗಿರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಮುಂದೆ ಆತನ ಬಾಲಲೀಲೆಗಳು ಮಾಡುವಾಗ ಮುಂದೆ ಅವನಿಗೆ ಉಪನಯನ ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ ಮೌನೇಶ್ವರಿಗೆ 8 ವರ್ಷಕ್ಕೆ. ಮುಂದೆ ಏನಾಗ್ತೈತಿ ಅನ್ನುವಂಥ ಹೇಳೋಕ್ಕಿಂತ ಪೂರ್ವದೊಳಗ ಒಂದು ಸಂಗೀತವನ್ನು ಗವಾಯಿಗಳವರು ಹಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳಿ ಬಿಡಬೇಕು ತಾವೆಲ್ಲ.
ಬಡತನ ಬಾಳಿತ್ತು ನೀ ಹುಟ್ಟಿದಾಗ, ದುಡಿಯೋದು ತಪ್ಪಿಲ್ಲ ಅವರ ಜನ್ಮಕ್ಕ. ಅಂದಿನಿಂದ ಇಲ್ಲಿಯ ತನಕ ದುಡಿಯೋದು ತಪ್ಪಿಲ್ಲ ಅವರ ಜನ್ಮಕ್ಕ. ಮುಪ್ಪಿನ ಕಾಲಕ್ಕ ಮಗ ನಮ್ಮ ನೋಡ್ತಾನಂತಾರ. ಮುಪ್ಪಿನ ಕಾಲಕ್ಕ ಮಗ ನಮ್ಮ ನೋಡ್ತಾನಂತಾರ. ಜನ್ಮ ನೀಡಿದ ಮರೆಯಬೇಡ ತಮ್ಮರ ಸಮ. ಉಳುವಳಿಕೆ ಬರುತ್ತಾನ ನಿನ್ನ ಹೊತ್ತುಕೊಂಡು, ಊರೂರ ತಿರುಗರ ಕುಡಿಕೊಂಡು, ಊರೂರ ತಿರುಗರ ಕುಡಿಕೊಂಡು, ವಿದ್ಯೆ ಕಲಿಯ ಉನ್ನತ ಶಿಕ್ಷಣ ಮಗ ಪಡೆಯುತ್ತ, ಓದುತ್ತ ಬರೆಯುತ್ತ ಪಾಸಾಗುತ್ತ, ಉನ್ನತ ಶಿಕ್ಷಣ ಮಗ ಪಡೆಯುತ್ತ, ನೌಕರಿ ಸಿಕ್ಕಿತೆಂದು ಹಳ್ಳಿಯಿಂದ ಪಟ್ಟಣಕ್ಕೆ ಬಂದು, ನೌಕರಿ ಸಿಕ್ಕಿತೆಂದು ಹಳ್ಳಿಯಿಂದ ಪಟ್ಟಣಕ್ಕೆ ಬಂದು, ಜನ್ಮ ನೀಡಿದ ತಾಯಿ ತಂದಿನ ಮರೆಯಬ್ಯಾಡ ತಮ್ಮ, ಜಗದಾಗ ಯಾರಿಲ್ಲ ಅವರ ಸಮ. ತನ್ನ ಮನಸ್ಸಿಗೆ ಬೇಕಾದ ಹುಡುಗಿನ ಹುಡುಕಾಡಿಕೊಂಡು ಆಗ ದಿನ ಕಳೆದಂತೆ ತಾಯಿ ತಂದೆ, ವಯಸ್ಸಾಗಿ ಕೈಯಾಗ ಹಿಡಿದಾದ ಬಡಿಗೆ, ಮಗನ ಚಿಂತೆಯಲ್ಲಿ ನಿತ್ಯ ಕೊರಗೆ ಕೊರಗುತ್ತಾರ. ಜನ್ಮ ನೀಡಿದ, ಜನ್ಮ ನೀಡಿದ ತಾಯಿ ತಂದಿನ ಮರೆಯಬ್ಯಾಡ ತಮ್ಮ, ಜಗದಾಗ ಯಾರಿಲ್ಲ ಅವರ ಸಮ.
ನಾಳೆ ಅವರು ನಮ್ಮ ಯಾರೋ ನಮಗೆ ಪ್ರಸಾದ ಮಾಡಿಸ್ತಕ್ಕಂಥವ್ರು ಮಂಗಳವಾರ ದಿವಸ ಮಾಡಲಿ ಅವರು. ಯಾಕಂತ ಕೇಳಿದ್ರೆ ತಾಯಿ ವಾರದ ಅವತ್ತು ದಿವಸ ಅವರು ಮಾಡ್ತಕ್ಕಂಥವ್ರಾಗಲಿ ಅಂತಕ್ಕಂಥ ಸೂಚನೆಯನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಜೋರಾಗಿ ಚಪ್ಪಾಳೆ ಬಿಡ್ರಿ. ಮುಂದಿನ ಚಂಡಿ ಆಟ ಅದ, ಮೌನೇಶ್ವರ ಆಟ. ನಮಗೆಲ್ಲ ಆಟ ಆಡ್ಸಕ್ ಬಂದಾನ. ಅದಕ್ಕೆ ಅದು ಆಟ ನೀವೆಲ್ಲ ನೋಡ್ಬೇಕಲ್ಲ. ನಮ್ಮ ಆಟಗಳು ಬೇರೆ ಬೇರೆ ಅವ. ಚಿಣದಾಂಡ ಆಟ, ಮತ್ತೇನು ಕಬಡ್ಡಿ ಆಟ, ಮತ್ತೇನು ಆಟ, ನಮ್ಮ ಕ್ರಿಕೆಟಿನ ಆಟ, ಇವೆಲ್ಲ ಆಟಗಳು ಬಹಳ ಅವ. ಜೀವನ ಅನ್ನುವಂಥದ್ದೇ ಒಂದು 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 ನಾಟಕ ಅದ. ನಾಳೆಗೆ ನಾಟಕನೂ ತೋರಿಸ್ತಾರೆ ನಿಮ್ಗೆ. ನಾಟಕನೂ ಇಟ್ಟಾರ ಇಲ್ಲಿ. ಜೀವನ ಅನ್ನುವಂಥದ್ದು ಒಂದು ನಾಟಕ ಅದ. ಆ ನಾಟಕದೊಳಗೆ ಮಾಡುವಂಥ ಪಾತ್ರ ಒಂದೊಂದು ಕೊಟ್ಟನ ಮೌನೇಶ್ವರ ನಮಗೆ. ಒಂದೊಂದು ಪಾತ್ರ ಕೊಟ್ಟನ, ಚಂದ ಮಾಡ್ಬೇಕು ನೀವು ಪಾತ್ರ. ನೀವೆಲ್ಲ ಚಂದ ಕುಂತ್ರೆ ಟಿವಿ ಒಳಗೆ ಭಾಳ ಚಂದ ಹೋಗ್ತದ. ಯಾರು ನಿದ್ದೆ ಮಾಡ್ತೀರಿ ಅದ್ರಾಗ ಬರ್ತದ. ಇದು ಜೀವನ ಅನ್ನುವಂಥದ್ದು ಒಂದು ನಾಟಕದ. ಆ ನಾಟಕದ ಒಂದೊಂದು ಪಾತ್ರ ಕೊಟ್ಟನ ಭಗವಂತ ನಮ್ಗೆ. ಆ ಪಾತ್ರ ಚೆನ್ನಾಗಿ ಮಾಡಿದೆ ಅಂದ್ರೆ ಅವನಂತೇಳಿ ನಮ್ಗೆ ಯಾವ ರೀತಿಯಿಂದ ಕರ್ಕೊಂಡು ಹೋಗ್ತಾನ. ಹಂಗ ಇಲ್ಲಿ ಮೌನೇಶ್ವರ 8-10 ವರ್ಷದೊಳಗೆ ಕಾಲಿಟ್ಟಾಗ ಯಾವ ಆಟ ಅನ್ನುವಂಥದ್ದನ್ನ ನಿಮ್ಗೆ ಹೇಳ್ತೀನಿ. ಆತ ಆಡುವಂಥದ್ದು ಸುರಪುರದ ರಾಜನ ಮಗನ. ಸುರಪುರ ತಾಲೂಕಿನೊಳಗೆ ಗೋನಾಳದೊಳಗೆ ಹುಟ್ಟಿರ್ತಕ್ಕಂಥದ್ದವ, ಜನನ ಆಗಿರ್ತಕ್ಕಂಥದ್ದು. ಆತ ಆಟ ಆಡ್ತಕ್ಕಂಥದ್ದು ಯಾವ್ದು ಆಟ ಅಂತ ಕೇಳಿದ್ರೆ ಚೆಂಡಿನ ಆಟ. ಚೆಂಡಿನ ಆಟ ಯಾರ ಜೊತೆಗೆ? ರಾಜನ ಮಗ, ಸುರಪುರ ರಾಜನ ಮಗನ ಜೊತೆಗೆ 10 ಜನ ಅದಾರ. ಅವರು ಆಟ ಆಡುವಂತ ಸಂದರ್ಭ ಇಲ್ಲಿ ಚೆಂಡಿನ ಆಟ ಅಂಥೇಳಿ ಮೌನೇಶ್ವರ ಆಟ ಆಡಗತ್ತಾನ. ಚೆಂಡಿನ ಆಟ ಅಂದ್ರೆ ನೀ ಚೆಂಡ್ ಹ್ಯಾಂಗಿರ್ತದ ಅಂತ ಮಕ್ಕಳು ಕೇಳ್ರಿ. ಹೆಂಗಿರ್ತದ್ರಿ ಚೆಂಡ್? ಹೆಂಗಿರ್ತದ್ರಿ ಬಸವಣ್ಣ? ಚೆಂಡ್ ಹೆಂಗಿರ್ತದ? ಹೆಂಗಿರ್ತದ? ಉದ್ದಿರ್ತದ. ಅದು ಹೇಳೋರು ಹೇಳು ಒಂದರೆ ಮಾತಾಡ ಬಸವಣ್ಣ ಅಂದ್ರೆ ಬಸವಣ್ಣ ಹಾಗೆ ಕುಂತಿದ್ವಿ. ಗೋಲಾಕಾರವಾಗಿರ್ತದ ಚೆಂಡ, ಗೋಲಾಕಾರವಾಗಿ ಚೆಂಡ ಇರ್ತದ, ಹೌದಲ್ರಿ? ಈ ಭೂಮಿನೂ ಗೋಲಾಕಾರವಾಗಿ ಅದ ಅಂತ. ಸೂರ್ಯ ಮುಳುಗ್ತಾನಂದ್ರೆ ಭೂಮಿನೇ ತಿರುಗ್ತದ ಅನ್ನುವಂತ ನಿಮಗೆಲ್ಲ ಗೊತ್ತಿದ್ದಿರಬಹುದು. ಸೂರ್ಯನೇ ಹೋತಾನಂತಲ್ಲ, ಭೂಮಿನೇ ತಿರುಗ್ತದಂತ. ಈ ಭೂಮಿಗೆ ನಾವೆಲ್ಲರೂ ಗೋಲಾಕಾರವಾಗಿ ಏನು ಹ್ಯಾಂಗ ಭೂಮಿ ತಿರುಗುತ್ತದೋ, ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಜನಗಳಿಗೆ ಚೆಂಡ ಹ್ಯಾಂಗ ಆಟ ಆಡಿಸ್ತಾರೋ ಆ ರೀತಿಯಿಂದ ಆಟ ಆಡಿಸಕ್ಕೆ ಮೌನೇಶ್ವರ ಬಂದಿದ್ದಾನೆ ಅನ್ನುವಂಥ ಪಕ್ಕ ನಮ್ಮ ತಲೆ ಒಳಗಿರ್ಲಿ. ಇದು ಅಧ್ಯಾತ್ಮದ ಕಡೆಗೆ ಬಂದಾಗ ಆಟದೊಳಗೆ ಅನೇಕ ಆ ಆಟಗಳು ಇವತ್ತ ಬರೀತಾರ. ಒಂದೊಂದು ಹಾಡಿನೊಳಗೆ ಕೇಳಿರಿಲ್ಲ, ಯಾವುದೋ ಮಕ್ಕಳು ಆಡ್ತಾವ, ಹತ್ತಿ ಕಡೆಗೆ ಬತ್ತಿ ಕಡೆಗೆ ಬಾವನೂರು ಬಸ್ನೂರು ಕೈ ಕೈ ಧೂಳುಗೈ ಪಂಚಂ ಪಗಡಂ, ಮುಂದೇನು ದಡಲ್ ದುಡುಕಿ ಶುಂಠಿ ಬೇಕಾ ಸಕ್ಕರೆ ಬೇಕು?
ಸಕ್ಕರೆ ಯಾಕೆ ಶುಂಠಿ ಅನ್ನುವ? ಸಕ್ಕರೆನೇ ಬೇಕಾಕ ಸುಖನೇ ಬೇಕಂದ್ರೆ ರುಚಿನೇ ಬೇಕಂದ್ರೆ ಕೈ ಬ್ಯಾಡನು. ಕೈ ಸಿಹಿ ಎರಡು ಅದಾವ, ಸುಖ ದುಃಖ ಎರಡು ಅದಾವ, ಕಷ್ಟ ನಷ್ಟ ಎರಡು ಅದಾವ, ಹಗಲು ರಾತ್ರಿ ಎರಡು ಅದಾವ, ಹೆಣ್ಣು ಗಂಡು ಅದಾವ. ಅದಕ್ಕೆ ಇಲ್ಲಿ ಆಟದೊಳಗೆ ಅನೇಕ ರೀತಿಯಿಂದ ಇವತ್ತು ಆಟಗಳು ಬರ್ತಾ ಇದ್ದಾವೆ. ಇದರ ಅರ್ಥ ನೀವು ತಿಳಿತು ಅಂದ್ರೆ ಬಹಳ ಚಂದ. ಜೀವನ ಅನ್ನುವಂಥದ್ದು ಒಂದು ಆಟದ ಹಾಗೆ ಮನುಷ್ಯರು ಚೆಂಡಿನ ಆಟ ಆಡಗತ್ತಾರ. ಸುಮ್ಮನೆ ರೀ ಜೀವನ ಏನದ? ಮಡಿವಾಳಪ್ಪ ಹೇಳಿಲ್ಲ, ಯಾಕೆ ಮಾಡ್ತಿದ ಒಣ ಚಿಂತಿ, ಬಡ್ಕೊಂಡದ ಮಾಯದ ಭ್ರಾಂತಿ, ಅದಕ್ಕೆ ಜೋತುಕೊಂಡು ನೀ ಕುಂತಿ, ನಾಳೆ ಯಾವ ಬಂದ್ರ ಏನಂತಿ ಅಂತವ. ಸುಮ್ಮನೆ ಯಾವ ರೀತಿಯಿಂದ ಹೇಳಿಲ್ಲ. ಸುಮ್ಮನೆ ಒಣ ಚಿಂತೆ ಅಂದ್ರೆ ನಾವು ಹಸಿ ಚಿಂತಿನೂ ಅಂದಿಲ್ಲ ಮಡಿವಾಳಪ್ಪ. 3 ದಿನದ ಸಂತೆ ಆತ್ಮನ ಕಾಣದೆ ನೀ ಕುಂತಿ ಅಂತೇಳಿ ಹೇಳ್ತಾರಲ್ಲ. ಒಂದು ಓಣಿ ಒಳಗ ಹಿಂಗೆ ಮಕ್ಕಳು ಆಡ್ತಾವ, ತಾಯಿ ನಿದ್ದೆ ಮಾಡಬೇಡವ ನೀವೇ ನೀವಲ್ರಿ ಆ ಕಡೆ ಆ ಕಡೆ ಮಕ್ಕಳು ಆಟ ಆಡಗತ್ತಾರ. ಒಂದು ಹುಡುಗಿ ಒಂದು ಮಣ್ಣಿನ ಮನಿ ಕಟ್ಟ್ಯಾವ, ಮಣ್ಣಿನ ಮನಿ ಕಟ್ಟ್ಯಾವ. ಅದು ಏನಂತದ, ಹುಡುಗ ಹುಡುಗಿ ನೀ ಗಂಡಾಗು ಅಂತದ ಒಂದು. ನೀ ಮಣ್ಣಿನ ಮನಿ ಕಟ್ಟ್ಯಾವ, ನೀವು ಗಂಡ ಆದವೇನಂತಾನ, ನಾ ಸಂತಿ ಮಾಡ್ಕೊಂಡು ಬರ್ತೀನಿ ಎಡ್ರಾಮಿ ಹೋಗಿ ಅಂತಾನ. ಏನ್ ಸಂತಿ ಮಾಡೋದು, ಅಲ್ಲೇನು ಇಲ್ಲಿ. ಅವ ಆತ ಹೋಗಿ ಇತ್ತಾತೆ ಬರ್ತಾನ, ಆತ ಹೋಗಿ ಕಲ್ಲು ಆರ್ಸ್ಕೊಂಡು ಬರ್ತಾನ, ಅದೇ ಸಂತಿ. ಈಕೆ ಬರತನ ಆ ಮಣ್ಣಿನ ಮನ್ಯಾಗ ಒಂದಿಷ್ಟು ತೆಂಗಿನ ಪರಟಿ ಅದು ತೊಗೊಂಡು ಕಿಶಿಂದ ಒಳಗೆ ಗಂಗಾಳ ಅಂತ ಇಟ್ಟಿರ್ತಾಳ. ರೊಟ್ಟಿ ಮಾಡ್ಬೇಕಲ್ಲ, ಒಂದಿಷ್ಟು ತಪ್ಪಲು ತೊಗೊಂಡು ಕಿಶಿಂದ ತಪ್ಪಲಿ ಅದನ್ನು ರೊಟ್ಟಿ ಮಾಡಿ ಇಟ್ಟಿರ್ತಾಳ. ಒಂದಿಷ್ಟು ತಪ್ಪಲಿ ಕೂಟಿ ಕಿಶಿಂದ ಪಲ್ಯ ಮಾಡಿರ್ತಾಳ. ನೀವು ಬಂದು ಕೂಡ ಏ ಸಂತಿ ಮಾಡ್ಕೊಂಡು ಬಂದಿನ ಊಟ ಕೂಡ ಅಂದ್ಕೊಳ್ಳಿ ಕುಂದ್ರಿ ಅಂತಳಕ್ಕೆ ಹುಡುಗಂತ ಅವ ಕುಂತಂಗೆ ಮಾಡ್ತಾನ. ಎಲ್ಲಿ ಮನಿ ಇಲ್ಲ, ಎಲ್ಲಿ ಸುಮ್ ಕುಂತಂಗೆ ಮಾಡ್ತು. ಊಟ ಕೂಡ ಅಂದ್ಕೊಳ್ಳಿ ತೆಂಗಿನ ಪರಟಿ ತಂದು ಗಂಗಾಳ ಮುಂದಿಡ್ತಾವ. ಊಟ ಕೊಡು, ರೊಟ್ಟಿ ಅದೇ ತಾಪಲ ಮುಂದಿಡ್ತು, ಊಟ ಮಾಡು ಅಂತ ಹೆಂಡತಿ. ಹೆಂಡತಿ ಆಗಿದ್ದು ಗಂಡ ಹೆಂಡತಿ ಆಗಿದ್ದು. ಅವಾಗ ಗಂಡ ಇದ್ರೆ ಊಟ ಮಾಡ್ತಾನ, ಹುಡುಗ ಊಟ ಮಾಡ್ತಾನ, ಮಾಡ್ತಾನೇನ್ರಿ? ಮಾಡ್ತೀರಿ? ಹೇಳ್ರಿ ಪಕ್ಕ ಇಲ್ಲೇ ಗೊತ್ತಾತ ನಿಮ್ಗೆ. ಊಟ ಮಾಡ್ತಾನೆ ನಾವ ಮಾಡಂಗಿಲ್ಲ. ಇದು ಪಕ್ಕ ನಿಮ್ಗೆ ಯಾಕೆ ಮಾಡಂಗಿಲ್ಲ ಅನ್ನುವಂಥದ್ದು ನಿಮ್ಗೆ ನಿರ್ಧಾರ ಆಗಲಿ. ಅವರಿಗೆ ಪಕ್ಕ ಗೊತ್ತದ, ನೀ ಗಂಡಲ್ಲ, ನಾ ಹೆಂಡತಿ ಅಲ್ಲ, ಇದು ಮನಿ ಅಲ್ಲ, ಇದು ರೊಟ್ಟಿನೂ ಅಲ್ಲ, ಇದು ಪಲ್ಯನೂ ಅಲ್ಲ ಅನ್ನೋದು ಪಕ್ಕ ಗೊತ್ತದ. ಗಂಡ ಊಟ ಮಾಡ್ದಂಗೆ ಮಾಡ್ತಾನ. ಹ್ಯಾಂಗ್ ಮಾಡ್ತಾನ? ತಪ್ಪು ತಗೊಂಡು ತನ್ನ ಬಾಯಿ ಸಮೀಪ ಲಸ ಲಸ ಮಾಡಿ ಒಗಿತು, ಉಣಂಗಿಲ್ಲದು. ಒಂದು ಲಸ ಲಸ ಮಾಡಿ ಒಗದಂಗ್ ಮಾಡಿ ಒಂದು ಕಲ್ಲು ತಗೊಂಡು ನೀರ್ ಕುಡ್ದಂಗೆ ಮಾಡಿ ಹಿಂಗ್ ಒಗಿತದ. ಹಿಂಗ ಎರಡು ಯಾವ್ದೋ ಒಂದು ಓಣ್ಯಾನ ಹುಡುಗಿ, ಯಾವ್ದೋ ಒಂದು ಓಣ್ಯಾನ ಹುಡುಗ ಬಂದು ಗಂಡ ಹೆಂಡತಿಯಾಗಿ ಆಟದ ಸಾಮಾನುಗಳ ತಂದು ಮಣ್ಣಿನ ಮನೆ ಕಟ್ಟಿ ಆಟ ಆಡುವಂತಹ ಸಂದೊಳಗೆ ನಿನ್ನ ಮನೆಯೊಳಗೆ ಇರ್ತಕ್ಕಂಥ ತಂದೆ ತಾಯಿಗಳು ನಿನಗೆ ಕೂಗುದ್ರಂದ್ರ ಅವಾಗ ನೀ ಏನಂತಿ? ನನ್ನ ಅಪ್ಪ ನನ್ನ ತಾಯಿ ತಂದೆ ನಾನು ಕೂಗುತ್ತಂತೇಳಿ ಆ ಮನಿ ಆಟದ ಸಾಮಾನುಗಳು ಎಲ್ಲವನ್ನ ಬಿಟ್ಟು ಹೆಂಗ್ ಓಡಿ ಹೋಗ್ತಾ ಇದ್ದಿ, ಹಂಗ ಒಂದ್ ದಿವ್ಸ ಓಡಿ ಹೋಗೋದ ಪುಣ್ಯಾತ್ಮ. ಎಲ್ಲ ಬಿಟ್ಟು ನೀನು ಓಡಿ ಹೋಗೋದ. ಏನು ನಿನ್ನ ಜೊತೆಗೆ ಬರಂಗಿಲ್ಲ, ಯಾವುದು ನಿನ್ನ ಜೊತೆಗೆ ಬರಂಗಿಲ್ಲ.
ಹೀಗಿರಬೇಕು ಸಂಸಾರ ಆಡುವ ಮಕ್ಕಳ.